ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಹಾಲಿನ ಹುಡಿ ಉಪಯೋಗಿಸಿ ಯಾವ ಥರ ಗಟ್ಟಿಯಾದ ಮೊಸರು ತಯಾರಿಸೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಈ ಮೊಸರು ಬರ್ತದೆ. ಸೊ ಗಟ್ಟಿ ಮೊಸರು ಯಾವ ರೀತಿ ತಯಾರಿಸೋದು ಅಂತ ನೋಡೋಣ. ಮೊದಲು ನಾನು ಒಂದು ದಪ್ಪ ತಳದ ಪಾತ್ರೆ ತಗೊಳ್ತೇನೆ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತೇನೆ. ಈ ಲೋಟದ ಅಳತೆಯಲ್ಲಿ ಇದು ಉಗುರು ಬೆಚ್ಚಗೆ ಆಗಬೇಕು. ಉಗುರು ಬೆಚ್ಚಗೆ ಹೇಗೆ ಅಂದರೆ, ನಾವು ಬೆರಳಲ್ಲಿ ಹೀಗೆ ಮುಟ್ಟಿ ನೋಡುವಾಗ ಬೆರಳಿಗೆ ಬಿಸಿಯಾದ ಅನುಭವ ಆಗಬೇಕು, ಅಷ್ಟಾದರೆ ಸಾಕು. ನಂತರ ನಾನು ಹಾಲಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಒಂದು ಲೋಟದಷ್ಟು ನೀರಿಗೆ ಸರಿಸುಮಾರು ನಾಲ್ಕು ಸ್ಪೂನಷ್ಟು ಹಾಲಿನ ಹುಡಿ ಹಾಕಬೇಕು. ಹಾಲಿನ ಹುಡಿ ಹಾಕುವಾಗ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಮಿಕ್ಸ್ ಮಾಡಬೇಕು, ಯಾಕಂದರೆ ಇಲ್ಲರೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ನೀವು ಆಫ್ ಮಾಡಬೇಕು ಅಂತ ಏನಿಲ್ಲ. ಸ್ಪೀಡ್ ಅಂದರೆ ಹೈ ಫ್ಲೇಮಲ್ಲಿದ್ದ ಗ್ಯಾಸನ್ನು ನೀರು ಕುದ್ದಿದ ನಂತರ, ಅಂದರೆ ನೀರು ಉಗುರು ಬೆಚ್ಚಗಾದ ನಂತರ ಲೋ ಫ್ಲೇಮಲ್ಲಿಟ್ಟು ಹಾಲಿನ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಹಾಲಿನ ಹುಡಿ. ಈ ಟೈಮಲ್ಲಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹಾಲನ್ನು ಕಾಯಿಸಬೇಕು. ನಾನು ಹಾಲಿನ ಹುಡಿಯನ್ನು ಈ ಸ್ಪೂನಿನ ಮೆಷರ್ಮೆಂಟಲ್ಲಿ ತಗೊಳ್ಳಿದ್ದೇನೆ. ನೀವೇನಾದರೂ ಸಣ್ಣ ಸ್ಪೂನಲ್ಲಿ ಯೂಸ್ ಮಾಡೋದಾದರೆ ಒಂದು ಆರು ಸ್ಪೂನ್ ಆಗುವಷ್ಟು ಹಾಕಬಹುದು. ಇನ್ನು ಇದು ಮೂರು ಕುದಿ ಬರಬೇಕು, ಅಂದರೆ ಮೂರು ಸಲ ಇದು ಕುದಿಬೇಕು. ನಾವಿದನ್ನು ಎಷ್ಟು ಚೆನ್ನಾಗಿ ಕುದಿಸ್ತೇವೆ ನೋಡಿ, ಅಷ್ಟು ಗಟ್ಟಿಯಾಗಿ ಬರ್ತದೆ ಮೊಸರು. ನೋಡಿ, ಈಗ ಹಾಲು ಕುದಿತಾ ಇದೆ. ಇದು ಮೊದಲನೇ ಸಲ ಕುದಿತಾ ಇರೋದು. ನಾವು ಮೀಡಿಯಂ ಫ್ಲೇಮಲ್ಲಿ ಇರ್ತದಲ್ಲ ಗ್ಯಾಸ್, ಈ ರೀತಿ ಕುದಿ ಕುದಿದು ಕುದಿದು ಮೇಲಕ್ಕೆ ಬರುವಾಗ ಲೋ ಫ್ಲೇಮಲ್ಲಿ ತಂದು ಮಿಕ್ಸ್ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ನೀವೇನಾದ್ರು ಬೇರೆ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋದು ಅಂದರೆ ಹಾಲು ತಯಾರಿಸೋದಾದರೆ ನೀವು ಸ್ಪೂನ್ ಹಾಕ್ತಾ ಇರಬೇಕು, ಇಲ್ಲರೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನೋಡಿ, ಇದು ಈಗ ಎರಡನೇ ಸಲ ಕುದಿತಾ ಉಂಟು. ಈಗ ಲೋ ಫ್ಲೇಮಿಗೆ ತಂದ ನಂತರ ಅಗೇನ್ ಮೀಡಿಯಮ್ ಫ್ಲೇಮ್ಗೆ ತಂದು ಮಿಕ್ಸ್ ಮಾಡಬೇಕು. ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ತಾ ಇರಿ. ಈಗ ಕೂಡ ಹಾಗೇನೆ ಮೇಲಕ್ಕೆ ಬರುವಾಗ ಹಾಲು ಎಗೇನ್ ನಾವು ಸ್ಲೋ ಮಾಡಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಾನು ಹೇಳುವ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿದರೆ ನೀವು ಕೂಡ ಗಟ್ಟಿಯಾದ ಮೊಸರನ್ನು ತಯಾರಿಸಬಹುದು. ಮತ್ತೊಂದು ಟಿಪ್ಸ್ ಏನಂದರೆ, ನಾವು ಯಾವಾಗಲೂ ಉಗುರು ಬೆಚ್ಚಗಿನ ನೀರಿಗೆ ಹಾಲಿನ ಹುಡಿ ಹಾಕಬೇಕು, ಆಗ ಮಾತ್ರ ಗಂಟಿಲ್ಲದೆ ಹಾಲು ತಯಾರಾಗ್ತದೆ. ನೋಡಿ, ಈಗ ಮೂರನೇ ಸಲ ಹಾಲು ಕುದೀತಾ ಉಂಟು. ಈಗ ಲೋ ಫ್ಲೇಮಿಗೆ ತಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ಈ ಹಾಲು ತಣ್ಣಗಾದ ನಂತರ ಮಾಮೂಲು ಹಾಲು ಮಾಮೂಲಿ ಹಾಲಲ್ಲಿ ಯಾವ ಥರ ಕೆನೆ ಬರ್ತದೆ ನೋಡಿ, ಅದೇ ರೀತಿ ಕೆನೆ ಬರ್ತದೆ. ಹಾಗಾಗಿ ಈ ಹಾಲಿನಿಂದ ನಾವು ಕಾಫಿ, ಟೀ, ಮಕ್ಕಳಿಗೆ ಹಾರ್ಲಿಕ್ಸ್, ಬೂಸ್ಟ್ ಕೂಡ ರೆಡಿ ಮಾಡ್ಬೋದು. ನಾನು ಹಾರ್ಲಿಕ್ಸ್ ಹೇಗೆ ಮಾಡೋದು ಕೂಡ ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ನೋಡಿ ನೀವು. ಸೊ ಇಷ್ಟಾದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡಿ ಒಂದು ತಟ್ಟೆ ಮುಚ್ಚಿ ಅರ್ಧ ಗಂಟೆ ಇಡಬೇಕು, ಯಾಕಂದರೆ ಇದು ಉಗುರು ಬೆಚ್ಚಗೆ ಆಗಬೇಕು. ನೋಡಿ, ನಾನು ಅರ್ಧ ಗಂಟೆ ಇಟ್ಟಾದ ನಂತರ ನೋಡ್ತಾ ಇದ್ದೇನೆ. ನಾನು ಆಗಲೇ ಹೇಳಿದ ಹಾಗೆ ಇದರಲ್ಲಿ ಕೂಡ ಕೆನೆ ಬಂದಿದೆ. ಹೇಗೆ ಮಾಮೂಲಾಗಿ ನೀವು ಹಾಲು ರೆಡಿ ಮಾಡುವಾಗ ಕೆನೆ ಬರ್ತದೆ, ಅದೇ ರೀತಿ ಕೆನೆ ಬಂದಿದೆ. ಸೊ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇದು ಉಗುರು ಬೆಚ್ಚಗೆ ಹೇಗೆ ಆಗಿದೆ ಅಂತ ನೋಡಿದರೆ, ನಾವು ನೀರನ್ನು ಹೇಗೆ ಸ್ಪರ್ಶ ಮಾಡಿ ನೋಡಿದ್ದೇವೆ ಅದೇ ರೀತಿ ನಾವು ಬೆರಳು ಹಾಕಿದಾಗ ಇದು ಉಗುರು ಬೆಚ್ಚಗೆ ಅಂದರೆ ಬಿಸಿಯಾದ ಅನುಭವ ಆಗಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು, ಅಂದರೆ ಆ ಕೆನೆ ಎಲ್ಲ ಹಾಲಿನ ಜೊತೆ ಮಿಕ್ಸ್ ಆಗಬೇಕು. ನಂತರ ನಾನಿಲ್ಲಿ ಎರಡು ಸ್ಪೂನಷ್ಟು ಮೊಸರು ತಗೊಂಡಿದ್ದೇನೆ. ಹುಳಿ ಮೊಸರಾದರೆ ಒಂದು ದೊಡ್ಡ ಚಮಚದಲ್ಲಿ ತಗೊಂಡ್ರಾಯಿತು. ಸ್ವಲ್ಪ ಸಿಹಿ ಮೊಸರಾದರೆ ಒಂದು ಎರಡು ಸ್ಪೂನ್ ತಗೊಳ್ಳಿ. ಎರಡು ದೊಡ್ಡ ಸ್ಪೂನ್ ನಾನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಂದರೆ ಕ್ರೀಮಿ ಟೆಕ್ಸ್ಚರ್ಗೆ ಬರಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಹಾಲಿನೊಂದಿಗೆ ಚೆನ್ನ ಫುಲ್ ಪೂರ್ತಿಯಾಗಿ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಮೂರನೇ ಟಿಪ್ಸ್ ಇದೆ, ನೀವು ಮೊಸರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರಿ ನೋಡಿ, ಅಷ್ಟು ಚೆನ್ನಾಗಿ ನಮ್ಮ ನಿಮ್ಮ ಮೊಸರು ರೆಡಿ ಆಗ್ತದೆ. ಸೊ ನಾನು ಇನ್ನೊಂದು ಪಾತ್ರೆ ತಗೊಂಡು ಎರಡೂ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ರೀತಿ ಮಿಕ್ಸ್ ಮಾಡುವಾಗ ನೊರೆ ನೊರೆಯಾಗಿ ಬರಬೇಕು ಹಾಲು. ಈ ರೀತಿ ನೊರೆ ನೊರೆಯಾಗಿ ಬಂದರೆ ಹಾಲು ಮೊಸರಿನೊಂದಿಗೆ ಚೆನ್ನಾಗಿ ಕೂಡಿಕೊಂಡಿದೆ ಹಾಗೂ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಅರ್ಥ. ನೋಡಿ ಯಾವ ರೀತಿ ನೊರೆ ನೊರೆಯಾಗಿ ಬರ್ತಾ ಉಂಟು ಅಂತ. ನಿಮಗೆ ಎಷ್ಟು ಸಲ ಮಿಕ್ಸ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಸಲ ಮಿಕ್ಸ್ ಮಾಡಿ. ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿದ ನಂತರ ಈ ರೀತಿ ಒಂದ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಮಗುಚಿ ಮಗುಚಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಇಡಬೇಕು. ಒಂದು ಐದರಿಂದ ಆರು ಗಂಟೆ ಆದರೂ ಇರಬೇಕು. ಆಗ ಗಟ್ಟಿ ಮೊಸರು ರೆಡಿ ಆಗ್ತದೆ. ನಾನು ಓವರ್ ನೈಟ್ ಇಟ್ಟಿದ್ದೆ, ಅಂದರೆ ರಾತ್ರಿ ಇದನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ತೆಗೆದು ನೋಡುವಾಗ ಈ ರೀತಿ ಗಟ್ಟಿಯಾದ ಮೊಸರು ರೆಡಿಯಾಗಿದೆ. ನೋಡಿ ಯಾವ ರೀತಿ ಗಟ್ಟಿಯಾದ ಮೊಸರು ರೆಡಿಯಾಗಿದೆ ಅಂತ. ಇದನ್ನು ಫ್ರಿಜ್ಜಿನಲ್ಲಿ ಇಡಬೇಡಿ, ಹಾಗೆಯೇ ಇಡಿ. ಆಗ ಈ ರೀತಿ ಮೊಸರು ರೆಡಿ ಆಗ್ತದೆ. ಒಮ್ಮೆ ಮೊಸರು ರೆಡಿ ಆದ ನಂತರ ನಿಮಗೆ ಇದನ್ನು ಫ್ರಿಜ್ನಲ್ಲಿ ಇಟ್ಟು ಯೂಸ್ ಮಾಡಬಹುದು. ಮನೆಯಲ್ಲೇ ನೀವೇ ಗಟ್ಟಿಯಾದ ಮೊಸರು ರೆಡಿ ಮಾಡೋದಾದರೆ ಅಂಗಡಿಗೆ ಹೋಗುವ ಅವಶ್ಯಕತೆಯೇ ಇಲ್ಲಲ್ಲ. ಸೊ ಹಾಗಾದರೆ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you so much.